Hi friends, good morning ಎಲ್ರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತು ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹಿಂದೂಪುರ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀನಿ. ಸೊ ನೋಡಿ, ಈ ಟಾಪ್ ಹಾಕಿದ್ದೀನಿ. ನಾನು ನಮ್ಮ ಮನೆಯವರಿಬ್ಬರೇ ಹೋಗ್ತಾ ಇರೋದು. ಸ್ವಲ್ಪ ಕೆಲಸ ಇದೆ, ಹಂಗಾಗಿ ಕೆಲಸದ ಮೇಲೆ ಹೋಗ್ತಾ ಇರೋದು. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ ಇಬ್ಬರು. ಸೊ ಈಗ ಹೊರಡ್ತೀವಿ. ಹೊರಟು ಮತ್ತೆ ಅಲ್ಲಿ ಏನೇನೆಲ್ಲ ತೊಗೊತೀವಿ ಅನ್ನೋದನ್ನೆಲ್ಲ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೋಡಿ, ಈಗ ನಮ್ಮೂರಿಂದ ಹೊರಟ್ವಿ. ಇದು ಕಾಟ್ಗುಡ್ಡ ಕ್ರಾಸು. ಈ ಥರ ಜರ್ನಿ ಟೈಮಲ್ಲಿ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟನೇ. ಸೊ ನಾವು ಟೂ ವೀಲರಲ್ಲಿ ಹೋಗ್ತಾ ಇರೋದು, ಹಂಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಔಟ್ಸೈಡಿಂದ ಅಂದರೆ ಹೊರಗಡೆಯವರಿಂದ, ನಾವು ಹೊರಗಡೆ ವೀಡಿಯೋ ಮಾಡಬೇಕಂದ್ರೆ ಹೊರಗಡೆಯವರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ ನಮಗೆ. ಯೂಟ್ಯೂಬರ್ಸ್ಗಾಗಿರ್ಬೋದು, ವೀಡಿಯೋ ಕ್ರಿಯೇಟರ್ಸ್ಗಾಗಿರ್ಬೋದು, ವೀಡಿಯೋ ಮಾಡೋರ್ಗಾಗಿರ್ಬೋದು. ಯಾಕಂದರೆ ಅದೊಂಥರ ಮುಜುಗರ ಫೀಲ್ ಆಗುತ್ತೆ. ಯಾಕಂದರೆ ಅವ್ರೊಂಥರ ನೋಡ್ತಾ ಇರ್ತಾರೆ ವೀಡಿಯೋ ಮಾಡ್ತಾಯಿದ್ರೆ ನಾವು. ಸೊ ಫೈನಲಿ ಬಂದ್ವಿ ಹಿಂದೂಪುರ ಹತ್ರ ಶ್ರೀ ಸುಪ್ರಿಯಾ ಸೆರಾಮಿಕ್ಸ್ ಆ್ಯಂಡ್ ಟೈಲ್ಸ್ ಅಂಗಡಿಗೆ. ಹಾಯ್ ಫ್ರೆಂಡ್ಸ್, ನೋಡಿ ನಾವು ಹಿಂದೂಪುರ ಹತ್ರ ಇರುವ ಕೊಟ್ನೂರು ಅನ್ನೋ ಊರಿಗೆ ಬಂದಿದ್ದೀವಿ. ಸೊ ಇಲ್ಲಿ ಟೈಲ್ಸ್ ಅಂಗಡಿ ಬಂದಿರೋದು. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ ಯಾವ ಥರ ಇದೆ ಅಂತ. ನಾವು ಹೊಸದಾಗಿ ಮನೆ ಬಿಲ್ಡ್ ಮಾಡ್ಬೇಕಂದ್ರೆ, ಮತ್ತೆ ಏನಾದರೂ ಪ್ಲಾನಿಂಗ್ ಇದ್ರೆ, ಹೊಸದಾಗಿ ಮನೆ ಕಟ್ಟೋ ಥರ ಏನಾದರೂ ಇದ್ರೆ ಯೂಸ್ ಆಗುತ್ತೆ ನಮ್ಮ ಪಾವಗಡ ಸೈಡವ್ರಿಗೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ಕೊತಾ ಇದೀನಿ ನಿಮ್ಮ ಜೊತೆ. ಸೊ ಬನ್ನಿ, ಒಂದೊಂದು ಐಟಮ್ಸ್ ಯಾವ್ಯಾವ ರೇಂಜು, ಯಾವ್ಯಾವ ರೇಟಲ್ಲಿದೆ, ನಮ್ಮಂಥ ಹಳ್ಳಿಯವ್ರಿಗೆ ಯೂಸ್ ಆಗುತ್ತಾ, ವರ್ಕೌಟ್ ಆಗುತ್ತಾ ಅನ್ನೋದನ್ನ ತಿಳಿಸ್ತಾ ಹೋಗ್ತೀನಿ. ಒಂದೊಂದಾಗಿ ಮೈನ್ ಐಟಮ್ಸ್ನ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನಮ್ಮ ಪಾವಗಡ ಸೈಡವರು, ಹಿಂದೂಪುರ ಸೈಡವರು ಬಂದು ಒಂದ್ಸಲ ತಪ್ಪದೆ ಅಂಗಡಿಗೆ ವಿಸಿಟ್ ಮಾಡಿ. ಸೊ ಬನ್ನಿ, ಒಂದೊಂದು ಐಟಮ್ಸ್ನ ನೋಡ್ತಾ ಹೋಗೋಣ ಈಗ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಇದು ಟೈಲ್ಸಾ ಇಲ್ಲ ಗ್ರಾನೈಟ್ ಅಂಗಡಿನಾ?
ಟೈಲ್ಸ್ ಅಂಗಡಿ madam, completely tiles and sanitary ware.
tiles.
ನಿಮ್ಗೆ ಎಲ್ಲ ಥರವಾದ wall tiles, floor tiles, parking tiles ಎಲ್ಲ ನಮ್ಮ ಹತ್ರ ಸಿಗುತ್ತೆ.
ಹಾಂ,
ಮತ್ತು ಸ್ಯಾನಿಟರಿ ಐಟಮ್ ಬಂದ್ಬಿಟ್ಟು ಟಾಯ್ಲೆಟ್ ಕಮೋಡು ಅದೆಲ್ಲ ಸಿಗುತ್ತೆ.
ಹೌದಾ ಸರ್?
ಹೌದು
ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀರಾ ನಮ್ಮ ವ್ಯೂವರ್ಸ್ಗೆ?
ಮೇಡಮ್. ಈಗ ನಮ್ಮದು ಎಕ್ಸ್ಕ್ಲೂಸಿವ್ ಶೋರೂಮು.
ಹ್ಞೂ,
ನಮ್ಮ ಶೋರೂಮ್ ಹೆಸರು ಬಂದ್ಬಿಟ್ಟು Shri Supriya ceramics and tiles, Kotnur, Hindupur.
ಹಾಂ,
ಇಲ್ಲಿ ಬಂದ್ಬಿಟ್ಟು ನಾವು ಇಲ್ಲಿ ನಿಮಗೆಲ್ಲ ಬಾತ್ರೂಮ್ ವಾಲ್ ಟೈಲ್ಸ್ ಮೇಡಮ್ ಇವು.
ಹೌದಾ?
ಇದು ಸೈಜ್ ಬಂದ್ಬಿಟ್ಟು 12 by 18 ಸೈಜಲ್ಲಿ ಸಿಗುತ್ತೆ ನಿಮಗೆ.
Okay okay.
12 by 18 size ಇವೆಲ್ಲನೂ ಬಾತ್ರೂಮ್ ವಾಲ್ ಟೈಲ್ಸು.
ಹ್ಞೂ
ನಮ್ಮ ಶೋರೂಮ್ ಒಂದು ಸ್ಪೆಷಾಲಿಟಿ ಏನು ಅಂದರೆ ನಿಮಗೆ ಡಿಸ್ಪ್ಲೇ.
ಹ್ಞೂ
ಈಗ ಬಾತ್ರೂಮ್ ಎಲ್ಲರಿಗೂ 2-3 ಪೀಸ್ ತೋರಿಸ್ಬಿಟ್ಟು ಅದನ್ನು ವಿಜುವಲೈಸ್ ಮಾಡ್ಕೊಳಕ್ಕೆ
ಅದೇ ಅದೇ ಅದು ಡಿಸ್ಪ್ಲೇ ಥರನೇ ಇಟ್ಟು ಆಲ್ಟ್ರೇಷನ್ ಮಾಡಿದ್ರೆ ಅನ್ನೋದು ಒಂದು ಐಡಿಯಾನೂ ಬರುತ್ತೆ ನಮಗೆ.
ಈಗ ನಮ್ಮ ಕಮೋಡೆ ಈ ಥರ ಇಕ್ಕಿದ್ದೀವಿ.
ಅದೇ, ಹೌದೌದೌದು.
ಕಮೋಡ್ ಜೊತೆಗೆ ಓಕೆ ಈ ಥರ ಹಿಂಗೆ ಬರುತ್ತೆ ಅನ್ನೋದು ಎಸ್ ಇಲ್ಲೇ ತೋರಿಸ್ತಾ ಇದ್ದೀವಿ.
ಆಲ್ಟ್ರೇಷನ್ ಮಾಡಿದ್ರೆ ಈ ಥರ ಇರುತ್ತೆ ಅನ್ನೋದು ಓವರ್ ಆಲ್ ಲುಕ್ ಇಲ್ಲೇ ತೋರಿಸ್ತಾ ಇದ್ದೀರಾ. Okay okay
ಈ ಥರ ನಮಗೆ ಬೇಕಾದಷ್ಟು ಡಿಸೈನ್ಸ್ ಎಲ್ಲ ಇದ್ದಾವೆ, ಬನ್ನಿ ನೋಡಿ.
okay ಓಕೆ.
ಸರ್ ತುಂಬ ಚೆನ್ನಾಗಿದೆ ಸರ್. ನಾನು ನೋಡಿದ ತಕ್ಷಣ ಫುಲ್ ಇಂಪ್ರೆಸ್ ಸರ್ ಇದೆಲ್ಲನ.
Thank you madam.
ನಾನು ನೋಡಿದ ತಕ್ಷಣ ಫಸ್ಟ್ ಗ್ರಾನೈಟ್ ಅಂಗಡಿ ಏನೋ ಇದು ಅಂತಂದು ಅಷ್ಟೊಂದು ಇದು ಎಂಟ್ರೆನ್ಸಲ್ಲಿ ನೋಡಿದಾಗ ತುಂಬ ಖುಷಿ ಆಯಿತು ನನಗೆ. ಸೆರಾಮಿಕ್ ಅನ್ನೋದು ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಸರ್.
ಇವೆಲ್ಲ ಲೇಟೆಸ್ಟ್ ಡಿಸೈನ್ಸ್ ಮೇಡಮ್, ಲೇಟೆಸ್ಟ್ ಆಗಿ ಬಂದಿರೋ ಡಿಸೈನ್ಸ್ ಇದೆಲ್ಲ.
ಹೌದಾ? ತುಂಬ ಚೆನ್ನಾಗಿದೆ ಸರ್, ಯೂನಿಕ್ ಆಗಿದೆ, ತುಂಬ ಚೆನ್ನಾಗಿದೆ ಡಿಸೈನ್ಸ್.
ಹೌದು ಮೇಡಮ್. ಬೇಸಿಕಲಿ ಈಗ ಮೈಂಡ್ ಸೆಟ್ ಯಾವ ಥರ ಐತೆ ಅನ್ನೋ ಬೇಸಿಸ್ ಮೇಲೆ ನಾವೆಲ್ಲ ಡಿಸೈನ್ಸ್ ತರಿಸಿದ್ದು.
ಹ್ಞೂ ಓ ಕರೆಕ್ಟ್ ಸರ್. ಈಗೆಲ್ಲ ತುಂಬ ವೆರೈಟೀಸ್ ಕೇಳ್ತಾರೆ.
ಯಾವುದು ಮೇಡಮ್ ವೆರೈಟೀಸು?
ಹೌದೌದು, ಒಂದೇದ್ರಲ್ಲಿ ಸ್ಟಾಪ್ ಆಗಲ್ಲ, ನೋಡಿದಷ್ಟು ಇನ್ನೂ ವೆರೈಟೀಸ್ ಕೇಳ್ತಾ ಇರ್ತಾರೆ.
ಹೌದು ಮೇಡಮ್,
ಸೊ ಹಂಗೆ.
ನಮ್ಮ ಹತ್ರ ಸಿಗುವಂಥ ಡಿಸೈನ್ಸ್ ಮೇಡಮ್ ಇವೆಲ್ಲ.
ಹ್ಞೂ ಓಕೆ ಸರ್.
ಇವೆಲ್ಲ ಬಾತ್ರೂಮ್ ವಾಲ್ ಟೈಲ್. ಬಾತ್ರೂಮ್ಗೆ ನಾವು ಜಾಸ್ತಿ ಕಾನ್ಸೆಪ್ಟ್ ಎಲ್ಲ ಮಾಡಿದ್ದೀವಿ.
ಹಾಂ, ಹೌದಾ?
ಇದನ್ನೆಲ್ಲ ನಾವು ಕಾನ್ಸೆಪ್ಚುವಲ್ ಡಿಸೈನ್ಸ್ ಅಂತೀವಿ.
ಓ ಹೋ ಹೋ.
ಇದನ್ನ ಡಾರ್ಕು, ಲೈಟು, ಹೈಲೈಟರು ಅಂತ 3 ವೇರಿಯೇಷನ್ಸಲ್ಲಿ ನಾವು ಡಿಸೈನ್ನ ಸೆಟ್ ಮಾಡಿ 8 ಫೀಟಲ್ಲಿ ಇಕ್ಕಿರ್ತೀವಿ ಡಿಸ್ಪ್ಲೇ.
ಹ್ಞೂ ಹಾಂ ಹಾಂ ಓಕೆ ಓಕೆ.
ನೀವು ಬೇಸಿಕಲಿ ಎಲ್ಲರ ಮನೇನೂ 7 ಫೀಟು 6 ಫೀಟು ಹೈಟ್ಗೆ ಹಾಕ್ಕೊತಾರೆ.
ಹ್ಞೂ ಇರು. ಹಾಂ ಹಾಕೊಂಡು.
ನಾವು ಡಿಸ್ಪ್ಲೇ 8ಗೆ ಹಾಕಿದ್ದೀವಿ.
ಹಾಂ ಹಾಂ, ಅಷ್ಟು ತೊಗೋಬೋದು.
ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ನೋಡಿ ತಗೊಬೋದು.
ಹೌದು ಸರ್.
ಇದಕ್ಕೆ ಜೊತೆಗೆ ನಮ್ಮ ಹತ್ರ ಮ್ಯಾಚಿಂಗ್ ಫ್ಲೋರಿಂಗು ಸಿಗುತ್ತೆ ಮೇಡಮ್.
ಹೌದು
ಈಗ ಫ್ಲೋರಿಂಗನ್ನು ಬಂದುಬಿಟ್ರೆ ಬಾತ್ರೂಮ್ ಫ್ಲೋರಿಂಗು ಫುಲ್ ರಫ್ ಇರಬೇಕು ಅಂತ ಇರುತ್ತೆ.
ಹೌದು. ಹಾಂ, ರಫ್ ಇರಬೇಕು ಅಂತ ಕೇಳ್ತಾರೆ. ಹೌದು.
ರಫ್ ಈಗ ನಾವು ವಾಲ್ ಟೈಲ್ ಒಂದು ಕಲರ್ ಹಾಕಿ ಫ್ಲೋರಿಂಗ್ ಇನ್ನೊಂದು ಕಲರ್ ಹಾಕಿದ್ರೆ ಮ್ಯಾಚಿಂಗ್ ಇರಲ್ಲ, ಒಂದು ಲುಕ್ ಬರಲ್ಲ.
ಹಾಂ, ಇನ್ನೊಂದು ಹಾಕಿದ್ರೆ ಚೆನ್ನಾಗಿರಲ್ಲ. ಹಾಂ, ಹೌದು ಹೌದು ಹೌದು. ಹಾಂ, ಲುಕ್ ಬರಲ್ಲ.
ಅದಕ್ಕೆ ನಮ್ಮ ಹತ್ರ ಏನು ಮ್ಯಾಚಿಂಗ್.
ಹೌದು ಹೌದು.
ಈಗ ಇದು ಡಾರ್ಕ್ ಡಾರ್ಕು, ಅದಕ್ಕೆ ಫ್ಲೋರಿಂಗ್ ಮ್ಯಾಚಿಂಗು ಈ ಥರನೇ ಕೊಡ್ತೀವಿ.
ಹಾಂ ಹಾಂ. ಓ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೂ, ಒಂದು ಯೂನಿಫಾರ್ಮ್ ಥರ ಇರುತ್ತೆ.
ಆಗ ನಿಮಗೆ ನೋಡೋಕ್ಕೂ ಯೂನಿಫಾರ್ಮ್ ಆಗಿರುತ್ತೆ. ಬಟ್ ಇನ್ನೊಂದು ಏನಂದರೆ ಸೇಫ್ಟಿ.
ಸೇಫ್ಟಿ ಮೇನ್.
ಸೇಫ್ಟಿ ಮುಖಾಂತರ ಬಂದುಬಿಟ್ರೆ ಈಗ ನಮ್ದು ನೋಡಿ, ಈಗ ರಫ್ ನೀವು ಫೀಲ್ ಆಗ್ಬೋದು ಹೋಗಿ ಕಾಲಿಗೆ
ಹ್ಞೂ ಹೌದು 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 ಸರ್. ಹೌದೌದು ಹೌದು ಸರ್, ಕರೆಕ್ಟ್. ಸ್ಲಿಪ್ ಆಗಬಾರ್ದು ಮೇನ್ ಬಾತ್ರೂಮಲ್ಲಿ.
ಸ್ಲಿಪ್ ಆಗಬಾರ್ದು.
ಹೌದು ಹೌದು.
ಆ್ಯಂಟಿ ಸ್ಕಿಡ್ ಅಂತ ಇದು ಬಂದ್ಬಿಟ್ಟು ಆ್ಯಂಟಿ ಸ್ಕಿಡ್ ಜೊತೆಗೆ ಇದು ಪಿನ್ ಹೋಲ್ಸ್ ಅಂತ ಬಂದಿರುತ್ತೆ.
ಹಾಂ ಹೌದು. ಹಾಂ ಹಾಂ.
ಅದು ನಿಮಗೆ ಸ್ಕಿಡಿಂಗ್ ಆಗ್ದಂಗೆ ಒಂದು ಒಳ್ಳೆ ಫಾರ್ಮೆಟ್ ಬರುತ್ತೆ ಮೇಡಮ್.
ಸರ್, ಇದೆಲ್ಲ ಏನು ರೇಂಜಲ್ಲಿರುತ್ತೆ?
ನಮಗೆ ರೇಂಜ್ ಬಂದ್ಬಿಟ್ಟು ಮಾರ್ಕೆಟಲ್ಲಿ 300 350 ಹಾಗೆಲ್ಲ ಸೇಲ್ ಮಾಡ್ತಾವ್ರೆ.
ಹಾಂ,
ನಾವು ಒಳ್ಳೆ ಕ್ವಾಲಿಟಿ ಮತ್ತು ಒಳ್ಳೆ ಬಿಲ್ಡಿಂಗ್ ಜೊತೆ 250ನಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀವಿ.
ಹೌದು, 250ಯಿಂದ.
ಇನ್ನು ನಿಮ್ಮ ಕಡೆ ಬಂದರೆ ಇನ್ನೂ ನಿಗೋಷಿಯಬಲ್ ಮೇಡಮ್, ಕ್ವಾಂಟಿಟಿ ಬೇಸಿಸ್ ಮೇಲೆ
ಹೌದು ಸರ್. ಸರ್, ಯಾಕಂದರೆ ನಮ್ಮ ಹಿಂದೂಪುರ ಸೈಡೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲೀಸೇ ತುಂಬ ಇರೋದು ಹಳ್ಳಿಗಳ ಕಡೆ ಎಲ್ಲನ.
ಹೌದು ಹೌದು
ಸೊ ಅವ್ರಿಗೂ ವರ್ತ್ ಅನ್ನಿಸ್ಬೇಕಲ್ಲ ಬಂದರೆ.
ಹೌದು ಹೌದು, ಖಂಡಿತವಾಗ್ಲೂ ಅವ್ರಿಗೆ.
ಸೊ ಹಂಗಾಗಿ. ಹಾಂ,
ಯಾಕಂದರೆ ಈಗ ಮನೆ ಕಟ್ಟೋದು ಓಕೆ, ಟಾಪ್ ಎಲ್ಲ ಮೋಲ್ಡಿಂಗು ಪ್ಲಾಸ್ಟಿಂಗ್ ಎಲ್ಲ ಆಗೋಗುತ್ತೆ.
ಹೌದೌದು, ಬಂದರೆ ಕನ್ಫ್ಯೂಸ್ ಆಗುತ್ತೆ.
ಟೈಲ್ಸ್ ಅಂಶಕ್ಕೆ ಬಂದುಬಿಟ್ರೆ ಸ್ವಲ್ಪ ಟೈಟಲ್ಲಿ ಇರ್ತೀವಿ, ಅಂದರೆ ಎಕನಾಮಿಕಲಿ ಬಜೆಟ್ ಆಗಿ ಟೈಟಲ್ಲಿ ಇರ್ತೀವಿ.
ಹ್ಞೂ ಹೌದೌದು
ಈಗ ಜಾಸ್ತಿ ಮುಂದಕ್ಕೆ ಹೋಗ್ದಂಗೆ, ಯಾಕಂದರೆ ಇದು ಎಲ್ಲ ಕಾಣಿಸೋ ಐಟಮ್ ಮೇಡಮ್.
ಹೌದು ಸರ್.
ಈಗ ಸಿಮೆಂಟ್ ಏನು ಹಾಕಿದ್ದೀವಿ, ಮೆಟಲ್ ಏನು ಹಾಕಿದ್ದೀವಿ ಅಂತ ಯಾರು ನೋಡಲ್ಲ.
ಹಾಂ, ಹಾಕಿದ್ದೀವಿ. ಹೌದೌದು, ಮೇಯ್ನಾಗಿ ನಾವು ಹಾಂ ಮೇಯ್ನ್ ಕರೆಕ್ಟು, ಕರೆಕ್ಟ್ ಕರೆಕ್ಟ್ ಸರ್.
ಮೇನ್ ಕಣ್ಣಿಗೆ ಕಾಣಿಸೋದೇನು ಇದು ಪೇಂಟಿಂಗು, ಪೇಂಟಿಂಗ್ ಜೊತೆಗೆ ಟೈಲ್ಸು. ಇದರಿಂದ ನಮ್ಮ ಔಟ್ಲುಕ್ ಫಾರ್ಮೆಟೇ ಬದಲಾಗೋಗುತ್ತೆ.
ಹಾಂ, ಹೌದು ಹೌದು ಸರ್.
ಈಗ
ಒಳಗಡೆ ನಾವು ಯಾವ ಥರ ಬಿಲ್ಡ್ ಮಾಡಿದೀವಿ ಅನ್ನೋದು ಗೊತ್ತಾಗಲ್ಲ, ಔಟ್ಲುಕ್ಕೇ ಮೇಯ್ನ್ ನೋಡೋದು.
ಹೌದು ಮೇಡಮ್, ಹೌದು ಮೇಡಮ್.
ಹೌದು ಸರ್.
ಅದಕ್ಕೆ ಯಾರು ಕಾಂಪ್ರಮೈಸ್ ಆಗಲ್ಲ. ಅವ್ರಿಗೆ ಬೇಕಾಗಿರೋ ಡಿಸೈನ್ಸ್ ಎಲ್ಲ ನಾವು ಕೊಡ್ತೀವಿ.
ಹೌದು ಹೌದು ಹೌದು
ಬಡ್ಜೆಟ್ಟು ಫ್ರೆಂಡ್ಲಿಯಾಗೇ ಇರ್ತೀವಿ.
ಹ್ಞೂ ಸರ್. ಯಾಕಂದರೆ ಪಾವಗಡ ಹಿಂದೂಪುರ ಸೈಡೆಲ್ಲ ಜಾಸ್ತಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸ್, ಹಳ್ಳಿಯವರೇ ತುಂಬ ಇರೋದ್ರಿಂದ ಸೊ ಅಂಥವ್ರಿಗೆ ಯೂಸ್ ಆಗುತ್ತೆ.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್, ಖಂಡಿತವಾಗ್ಲೂ
ಬಂದರೆ ನಿಮ್ಮ ಅಂಗಡಿ ಬಂದರೆ ಒಂದ್ಸಲ ವಿಸಿಟ್ ಮಾಡಿದ್ರೆ ಯೂಸ್ ಆಗುತ್ತೆ ತಪ್ಪದೆ. ಸರ್, ಇದು ಬಂದು ವಾಲ್ಗ ಹಾಕೋದು?
ಮೇಡಮ್. ಇದು wall tile madam, 5D collection ನಮ್ಮ ಹತ್ರ ಇರೋದು.
ಹ್ಞೂ ಹ್ಞೂ ಹೌದೌದು ಹೌದು.
ಇದು ನೀವು ಎಲ್ಲೇ ನಿಂತ್ಕೊಂಡು ನೋಡಿದ್ರು ನಿಮ್ಮ ಥರ ನೋಡಿದಂಗೆ ಕಾಣಿಸುತ್ತೆ.
ಹ್ಞೂ ಕಾಣಿಸುತ್ತೆ.
ಇದು 5D effect.
ನಾನು ಸ್ಟಾರ್ಟಿಂಗಲ್ಲಿ ನೋಡಿದಾಗ ಅದೇ ಥರ ಅನ್ನಿಸ್ತು, ತುಂಬ ಚೆನ್ನಾಗಿ ಯೂನಿಕ್ ಆಗಿ.
ಇದು ನಮ್ಮದು ಹೊಸ್ದಾಗಿ ನಾವು ತಗೊಂಡ್ಬಂದಿದ್ದೀವಿ ಮೇಡಮ್ ಈ ಡಿಸೈನು.
ಹೌದೌದು. ಹೌದಾ, ತುಂಬ ಚೆನ್ನಾಗಿದೆ ಸರ್. ಇದು ಯಾವ ಕಾಸ್ಟಲ್ಲಿ starting entrance price?
Thank you madam. Madam, starting 3000 start ಆಗುತ್ತೆ.
3000ಇಂದ.
ಹೌದು ಮೇಡಮ್.
ಹೌದು, ನಮ್ಗೆ ಯಾವ್ದು ಬೇಕಂದರೆ ಆ ವೆರೈಟೀಸ್ ತಂದು ಕೊಡ್ತೀರಾ?
Yes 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 yes.
Okay sir.
ಇವೆಲ್ಲ ದೇವ್ರ ಫೋಟೋ.
ದೇವ್ರ ಫೋಟೋಸ್ ಎಲ್ಲ ಸ್ವಲ್ಪ ಜನ ಇದು ಇದೇ ಥರ ಇರಬೇಕು ಅಂತಂದು ಹೇಳ್ಬಿಟ್ಟು ರೆಡಿ ಮಾಡಿಸ್ತಾರೆ.
ಹೌದು ಮೇಡಮ್.
ಸೊ ಅಂಥವ್ರಿಗೆ ಯೂಸ್ ಆಗುತ್ತೆ ಸರ್. ಇದು ಬಂದು ನಾನು ಸ್ಟಾರ್ಟಿಂಗಲ್ಲಿ ಎಂಟ್ರೆನ್ಸ್ ಆಗಿದ ತಕ್ಷಣ ಗ್ರಾನೈಟ್ ಅಂತ ತಿಳ್ಕೊಂಡೆ ನಾನು. ಸೊ ಸೆರಾಮಿಕ್ ಅನ್ನೋದು ನಂಗೆ ಗೊತ್ತಿಲ್ಲ, ಯಾಕಂದರೆ ಸೇಮ್ ನೋಡಿದ್ರೆ ಡೈರೆಕ್ಟಾಗಿ ನಿಜವಾಗ್ಲೂ ಗ್ರಾನೈಟ್ ಅಂತಂದೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ.
ಓಕೆ.
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ ಮೇಡಮ್, ಇದು ಬಂದ್ಬಿಟ್ಟು complete vitrified 2x4 tiles.
Okay.
ಎಷ್ಟು ಟಫ್ ಆಗಿರುತ್ತೆ ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ ನಾನು.
ಹ್ಞೂ
ಇದೆಲ್ಲನೂ ಸೇರಿ ಫ್ಲೋರ್ ಟೈಲ್.
ಹೌದು.
ಈಗ ನಾನು ವಾಲ್ಗೆ ಡಿಸ್ಪ್ಲೇ ಹಾಕಿದ್ದೀನಿ, 10 ಫೀಟ್ ಡಿಸ್ಪ್ಲೇ.
ಹ್ಞೂ ಹ್ಞೂ ಹೌದು.
ಇದು ಬಂದ್ಬಿಟ್ಟು ವಾಲ್ ಹಾಕ್ಬೋದು.
ಹಾಂ,
ಈಗ ಬರೋದೆಲ್ಲನೂ ದೊಡ್ಡ ದೊಡ್ಡ ಸೈಜು ಹಾಕ್ಕೊಬೇಕು ಅಂತ ಎಲಿವೇಶನ್ ಆಗಲಿ, ಬಾತ್ರೂಮ್ ಆಗಲಿ, ಇನ್ನೊಂದಕ್ಕಾಗಲಿ ವಾಲಿಗೆ big size ಟೈಲ್ಸಲ್ಲಿ ನಮ್ಮ ಹತ್ರ ಸಿಗೋದು 2x4 size.
ಹೌದೌದು. ಹ್ಞೂ ಹೌದು. ಟೋಬಿ.
2x4 ಅಂದರೆ 2 ಅಡಿಗೆ 4 ಅಡಿ ಇರುತ್ತೆ.
ಹಾಂ,
ಒಂದು ಪೀಸ್ ಬಂದ್ಬಿಟ್ಟು 8 ಅಡಿ ಬರುತ್ತೆ.
ಓಕೆ.
ಇದು ಈ ಥರ ಡಿಸ್ಪ್ಲೇ ಮೇಡಮ್. ಇದು
ತುಂಬ ಸರ್, ಇದು ಸ್ಟಾರ್ಟಿಂಗ್ ಪ್ರೈಸ್
ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 40 ರುಪೀಸ್ನಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
40 ರುಪೀಸಿಂದ.
ಅಕಾರ್ಡಿಂಗ್ ಟು ಅವ್ರ ರಿಕ್ವೈರ್ಮೆಂಟು, ಸೈಜು, ಕಲರು, ಕ್ವಾಲಿಟಿ ಬೇಸಿಸ್ ಮೇಲೆ ಹೋಗುತ್ತೆ.
40. ಹೌದು,
ಸ್ಟಾರ್ಟಿಂಗ್ ಪ್ರೈಸ್ 40 ರುಪೀಸ್ ಸ್ಟಾರ್ಟ್ ಆಗುತ್ತೆ.
ತುಂಬ ಚೆನ್ನಾಗಿದೆ sir varieties ಮಾತ್ರ.
Thank you madam.
Full impress. ನಾವಂತೂ ಮನೆ ಕಟ್ಟಿದ್ರೆ ಈಗ ನಮ್ಮ ದೊಡ್ಡಮ್ಮವ್ರಿಗೆ ಅಂತ ಪರ್ಚೇಸ್ ಮಾಡಕ್ಕೆ ಬಂದಿದ್ದೀವಿ.
ಹಾಂ madam.
ಸೊ ನಮ್ಮ ಮನೆ ಬಿಲ್ಡ್ ಮಾಡಬೇಕಾದ್ರೆ ತಪ್ಪದೆ ನಿಮ್ಮ ಅಂಗಡಿಗೆ ಭೇಟಿ ನೀಡೇ ನೀಡ್ತೀವಿ.
Okay, thank you madam.
So ತುಂಬ ಚೆನ್ನಾಗಿದೆ ಸರ್, ವೆರೈಟೀಸ್ ಮಾತ್ರ ತುಂಬ ಚೆನ್ನಾಗಿದೆ.
ಇವೆಲ್ಲ ಮೇಡಮ್ ಇದು ಸರ್.
మళ్ళీ వస్తుంది.
ಓಕೆ, ಇದೆಲ್ಲ ಬಂದ್ಬಿಟ್ಟು ಹೈ ಗ್ಲಾಸಿ ಮೇಡಮ್, high glossy 2x4.
ಹಾಂ ಹಾಂ, high glossy.
ಇದು ಮಿರರ್ ಫಿನಿಶ್ ಇದ್ದಂಗೆ ನಾವು ನೋಡ್ತಾ ಇದ್ರೇನೆ ಮಿರರ್ ಎಫೆಕ್ಟ್ ಕಾಣಿಸ್ತಾ ಇದೆ.
ಹೌದು ಸರ್, ವಾಪಸ್ <laughs> ನಾವೇ ಕಾಣಿಸ್ತಾ ಇದ್ದೀವಿ, ಅಷ್ಟು ಚೆನ್ನಾಗಿದೆ. ಕರೆಕ್ಟ್ ಕರೆಕ್ಟ್, ತುಂಬ ಚೆನ್ನಾಗಿದೆ ಸರ್.
2x4 ಬೇಕಾದಷ್ಟು ಡಿಸೈನ್ಸ್ ಇದಾವೆ ಮೇಡಮ್ ನಮ್ಮ ಹತ್ರ.
ಓ, ಎಷ್ಟು ಕಲೆಕ್ಷನ್ಸ್ ಬೇಕಾದರೂ ಸಿಗುತ್ತೆ, ವೆರೈಟೀಸ್ ಸಿಗುತ್ತೆ.
ಎಷ್ಟು ನಿಮಗೆ ಯಾವ ಕಲರ್ ಬೇಕೋ ಹೇಳಿ, ಅವೆಲ್ಲ ಇದಾವೆ ನಮ್ಮ ಹತ್ರ.
ಹೌದಾ?
ಎಲ್ಲ ಅವೈಲಬಲ್ ಡಿಸೈನ್ಸ್ ಇದಾವೆ.
ಹ್ಞೂ.
ಬೇಸಿಕಲಿ ಪ್ರೀಮಿಯಂ ಕಲೆಕ್ಷನ್ಸ್ ಒಂದು ನಮ್ಮ ಹತ್ರ ಇರೋದು. ಪ್ರೀಮಿಯಂ ಅಂದರೆ ಈಗ ಹಾಲ್ಗೆ ಯಾವ ಥರ ಇದ್ದರೆ ಚಂದ, ಆ ಥರನೇ ಇಕ್ಕಿರ್ತೀವಿ ನಾವು.
ಹಾಂ, ಚೆನ್ನಾಗಿರುತ್ತೆ. ಹಾಂ, ಆ ಥರ ನೀವೇ ಒಂದು ಐಡಿಯಾ ಮಾಡಿಬಿಟ್ಟು.
ಮತ್ತೆ ಓಲ್ಡ್ ಡಿಸೈನ್ಸ್ ಎಲ್ಲ ಇಕ್ಕಲ್ಲ, ನ್ಯೂ ಡಿಸೈನ್ಸು ಇದೆಲ್ಲ.
ಇಡಲ್ಲ ನ್ಯೂಲಿ. ಹ್ಞೂ,
ಇದು ನಿಮ್ಗೆ ಎಲ್ಲೂ ಎಲ್ಲೂ ಸಿಗಲ್ಲ ಈ ಥರ ಡಿಸೈನ್.
ಹೌದೌದು, ಚೆನ್ನಾಗಿದೆ ಸರ್, ಯೂನಿಕ್ ಆಗಿದೆ. ಈಗ ಸರ್ ಸಾಕು, ಸಿಂಗಲ್ ಬೆಡ್ರೂಮ್ ಅವ್ರ ಸಮೇತನ ನನಗೆ ಔಟ್ಲುಕ್ ಚೆನ್ನಾಗಿರ್ಬೇಕು ಅಂತಂದು ಹೇಳೋದು ಹಳ್ಳಿಯವ್ರ ಸಮೇತ ಅಷ್ಟೇ.
ಹಾಂ ಹಾಂ, ಹೌದು ಮೇಡಮ್, ಹೌದು.
ಸೊ ಹಂಗಾಗಿ ಒಳ್ಳೆ ಯೂಸ್ ಆಗುತ್ತೆ ಸರ್ ಅಂಗಡಿ ನಿಮ್ಮದು. ನಾವು ಹಿಂದೂಪುರಲ್ಲಿ ಅಂತಂದು ಹೇಳ್ಬಿಟ್ಟು ನಾವು ಆ ಕಡೆ ಹೋಗ್ಬಿಟ್ವಿ, ಈ ಕಡೆ ಅನ್ನೋದು ಇದಾಗಿ ಐಡಿಯಾ ಬರಲಿಲ್ಲ.
ಇಲ್ಲ ಮೇಡಮ್. ಮೇಡಮ್, ಮನೆ ಕಟ್ಟೋದು ಅನ್ನೋದು ಎಲ್ಲರ ಕನಸು.
ಕನಸು
ಆ ಕನಸನ್ನ ಯಾವ ಥರ ರೂಪಣೆ ಮಾಡ್ಕೋಬೇಕು ಅನ್ನೋದು ಒಂದು ವಿಜುವಲ್ಲು ಅವ್ರಿಗಿರುತ್ತೆ.
ಮಾಡ್ಕೋಬೇಕು ಅನ್ನೋದು ಒಂದು ಇರುತ್ತೆ.
ಅವ್ರ ಕನಸನ್ನ ನಾವು ಸರ್ವಿಸ್ ಥರ ಮಾಡ್ತಾ ಇದೀವಿ.
ಹೌದೌದು
ಚಾರ್ಜಬಲ್ ಸರ್ವಿಸ್ ಏನಂದ್ರೆ, ಸರ್ವಿಸ್ ಅಂದ್ರೆ ಸರ್ವಿಸ್ ಅಲ್ಲ, ಚಾರ್ಜಬಲ್ ಸರ್ವಿಸ್.
ಹೌದು
ಈಗ ಇದೆಲ್ಲ ಬಂದ್ಬಿಟ್ಟು ಹೈಟೆಕ್ ಎಲಿವೇಶನ್.
ಹೌದು
ಮನೆ ಮುಂದೆ ಮನೆ ಔಟ್ಲುಕ್ ಬರ್ಬೇಕು ಅಂದ್ರೆ ಎಲಿವೇಶನ್ ಅನ್ನೋದು ಸಖತ್ತಾಗಿರ್ಬೇಕು.
ಹೌದೌದು
ಅದಕ್ಕೆ ನಾವು ಕೊಡ್ತಾ ಇರೋ ಡಿಸೈನ್ಸ್ ಲೇಟೆಸ್ಟ್ ಡಿಸೈನ್ಸ್.
ಹೌದಾ, ಭಾಳ ಚೆನ್ನಾಗಿದೆ ಸರ್. 300 ಬಾಕ್ಸ್.
300 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
లేదు లేదు, అవన్నీ కలెక్షన్ చేసిస్తాను
ನೆಗೋಷಿಯಬಲ್ ಮೇಡಮ್, ಎಲ್ಲನೂ ನೆಗೋಷಿಯಬಲ್, ಏನು
ಹೌದು
నువ్వు.
ಪರವಾಗಿಲ್ಲ. ಕ್ವಾಂಟಿಟಿ ಬೇಸಿಸ್ ಮೇಲೆ ಹೋಗ್ತಾ ಇರುತ್ತೆ.
ಹೌದು. ಸೊ ನೋಡಿದ್ರಲ್ಲ ಇಷ್ಟೊತ್ತು ಅವರು ಎಷ್ಟೊಂದು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಒಂದೊಂದಾಗಿ ರೇಟ್ ಯಾವ ಥರ ಇರುತ್ತೆ ಏನು ಅಂತ ಹೇಳ್ಬಿಟ್ಟು. ಈಗ ಈ ಟೈಲ್ಸ್ನ ಹೊರಗಡೆ ರಿವ್ಯೂ ನೋಡೋಕ್ಕೆ ಅಂದರೆ ನಮಗೆ ಡೈರೆಕ್ಟಾಗಿ ತೋರ್ಸೋಕ್ಕೆ ಲೈವಲ್ಲಿ ಬಂದಿದ್ದಾರೆ ಹೊರಗಡೆ ತಗೊಂಡು. ಸೊ ಇದು ಎಷ್ಟು ಮೇಲ್ಗಡೆಯಿಂದ ಆ ಥರ ಬಿಡ್ತಾರೆ, ಅದು ಒಡೆಯೋದೇ ಇಲ್ಲ ನಿಜವಾಗ್ಲೂ. ನನಗೆ ಒಂಥರ ಭಯ ಅನ್ನಿಸ್ತು ಒಡೆದೋಗುತ್ತೇನೋ ಅಂತ. ನೋಡಿ, ಆ ಥರ ಕೆಳಗಡೆ ಬಿಟ್ಟರು ಹೊಡಿಲಿಲ್ಲ. ಈ ಥರ ಲೈವ್ ಎಲ್ಲ ತೋರಿಸಿದ್ರು, ಇಷ್ಟೊಂದು ಗ್ಯಾರಂಟಿ ವಾರಂಟಿ ಕೊಡ್ತೀವಿ ನಾವು ಅಂತಂದೆಲ್ಲ ಹೇಳಿದ್ರು. ಸೊ ಒಂದು ಸಲ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಈ ಅಂಗಡಿಗೆ ತಪ್ಪದೆ ವಿಸಿಟ್ ಕೊಡಿ. ಒಂದು ಒಳ್ಳೆ ಕ್ವಾಲಿಟಿ ಆಗಿರ್ಬೋದು, ಒಳ್ಳೆ ಪ್ರೈಸಲ್ಲೇ ನಿಮಗೆ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಂಗಡಿಯವರು ಅಷ್ಟೇ ತುಂಬ ಚೆನ್ನಾಗಿ ರಿಸೀವ್ ಮಾಡ್ಕೊಂಡ್ರು ನಮ್ಮನ್ನು. ಸೊ ನಾವು ಹಳ್ಳಿ ಕಡೆಯಿಂದ ಬಂದಿರೋದು, ಆದ್ರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ರಿಸೀವ್ ಮಾಡ್ಕೊಂಡು ನಮಗೆಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಎಲ್ಲ ಮಾಡಿದ್ರು. ಕೊಟೇಶನ್ನು ಆಗ್ತಾ ಇರೋವಂಥದ್ದು ಇಲ್ಲಿ ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲನೂ. ಸೊ ತಪ್ಪದೆ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ತಪ್ಪದೆ ಅಂಗಡಿಗೆ ಒಂದು ಸಲ ವಿಸಿಟ್ ಮಾಡಿ. ನಾವೀಗ ಫೈನಲಿ ಎಲ್ಲ ವೀಡಿಯೋ ಎಲ್ಲ ಮುಗಿಸಿ ಈಗ ಅವ್ರ ಹತ್ರ ಕೊಟೇಶನ್ ಎಲ್ಲ ನೋಡ್ಕೊಂಡು ಮತ್ತು ಹೊರಗಡೆ ಕೂತ್ಕೊಂಡು ಸ್ವಲ್ಪ ಜ್ಯೂಸ್ ಎಲ್ಲ ಕುಡ್ಕೊಂಡು ಹೊರಡ್ತಾ ಇದ್ದೀವಿ ಈಗ ಮನೆಗೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಸೊ ಯಾವ ಥರ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನಾಳೆ ಮುಂದಿನ ವೀಡಿಯೋದಲ್ಲಿ. Thank you.